ದೇವಸ್ಥಾನಕ್ಕೆ ದಾರಿ ಬಿಡದ ವ್ಯಕ್ತಿ, ಮುಖ್ಯ ರಸ್ತೆಯನ್ನೇ ಕಲ್ಲು ಮುಳ್ಳಿನಿಂದ ಬಂದ್ ಮಾಡಿದ ತಾಂಡಾದ ನಿವಾಸಿಗಳು. ದೇವಸ್ಥಾನಕ್ಕೆ ಹೋಗಲು ದಾರಿ ಬಿಡುತ್ತಿಲ್ಲ ಎಂದು ಆಕ್ರೋಶಗೊಂಡ ತಾಂಡದ ನಿವಾಸಿಗಳು ಮುಖ್ಯ ರಸ್ತೆಯನ್ನೇ ಕಲ್ಲು ಮುಳ್ಳಿನಿಂದ ಬಂದ್ ಮಾಡಿದ ಪ್ರಸಂಗ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಗುಂಡೂರು ತಾಂಡದಲ್ಲಿ ಇಂದು ಮಂಗಳವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಜರುಗಿದೆ. ಗುಂಡೂರು ತಾಂಡದಲ್ಲಿರುವ ಶ್ರೀ ಮಾತೆ ಅಂಬಾಭವಾನಿ ದೇವಸ್ಥಾನಕ್ಕೆ ತೆರಳಲು ಖಾಸಗಿ ವ್ಯಕ್ತಿಯೊಬ್ಬರು ದಾರಿ ಬಿಡುತ್ತಿಲ್ಲ. ದಾರಿ ಮಧ್ಯದಲ್ಲಿ ಈಗಾಗಲೇ ಒಂದು ಕೋಣೆಯ ಮನೆ ನಿರ್ಮಾಣ ಮಾಡಲಾಗಿದ್ದು, ಅದರ ಪಕ್ಕದಲ್ಲಿ ಮತ್ತೊಂದು ಕೋಣೆ ನಿರ್ಮಾಣ ಮಾಡಲಾಗುತ್ತಿದೆ. ಹೀಗಾಗಿ ದೇವಸ್ಥಾನಕ್ಕೆ ತೆರಳಲು ಭಕ್ತರಿಗೆ ದಾರಿ ಇಲ್ಲದಂತಾಗಿದೆ ಎಂದು ಆಕ್ರೋಶಗೊಂಡ ತಾಂಡದ ನಿವಾಸಿಗಳು ಗುಂಡೂರು ತಾಂಡದಿಂದ ಯಲ್ಲದಗುಂಡಿ ತಾಂಡದ ಮಾರ್ಗವಾಗಿ ಯಲ್ಲದಗುಂಡಿ ಬೋಸ್ಗಾ ಕಡೆಗೆ ತೆರಳುವ ಮುಖ್ಯ ರಸ್ತೆಯನ್ನೇ ಕಲ್ಲು ಮುಳ್ಳಿನಿಂದ ಬಂದ್ ಮಾಡಿದ ಪ್ರಸಂಗ ಜರುಗಿತು. ತಾಂಡಾದ ನಿವಾಸಿಗಳು ರಸ್ತೆ ಬಂದ್ ಮಾಡಿದ ಹಿನ್ನೆಲೆಯಲ್ಲಿ ಈ ಮಾರ್ಗದಲ್ಲಿ ಸಂಚರಿಸುವ ಶಾಲಾ ಕಾಲೇಜುಗಳ ವಾಹನಗಳು ಸೇರಿದಂತೆ ಎಲ್ಲ ಥರದ ವಾಹನಗಳು ಅನ್ಯ ಮಾರ್ಗವಿಲ್ಲದ ಕಾರಣ ಬಂದ ದಾರಿಗೆ ಸುಂಕವಿಲ್ಲ ಎನ್ನುವಂತೆ ವಾಪಸ್ ತೆರಳುತ್ತಿರುವ ದೃಶ್ಯಗಳು ಕಂಡುಬರುತ್ತಿವೆ. ಕೂಡಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆ ಪರಿಹರಿಸಿ ರಸ್ತೆ ಓಪನ್ ಮಾಡಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.